ಜೈ ಶ್ರೀರಾಮ್. ಹರಿಕಥಾಮೃತ ಸಾರದ ಸರ್ವ ಪ್ರತೀಕ 10ನೇ ಸಂಧಿಯಲ್ಲಿ ತಮಗೆ ಪ್ರಶ್ನೆಗಳನ್ನು ಕೇಳಲಿಕ್ಕೆ ನಾನು ತೊಡಗ್ತಾ ಇದ್ದೀನಿ. ನಮ್ಮ ಈ ಒಂದು ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತೇನೆ. ತಮ್ಮ ಹೆಸರು ಹೇಳಬೇಕು.
ವೈಜಯಂತಿ ಗೋಪಿನಾಥ್.
ಜೋರಾಗಿ ಬರ್ಬೇಕಮ್ಮ.
ವೈಜಯಂತಿ ಗೋಪಿನಾಥ್.
ವೈಜಯಂತಿ ಗೋಪಿನಾಥ್.
ಗೋಪಿನಾಥ್.
ತಾವು ಇರೋದೆಲ್ಲಿ?
ನಾನು ಜಯನಗರ್ ಫಿಫ್ತ್ ಬ್ಲಾಕ್.
ಜಯನಗರ ಫಿಫ್ತ್ ಬ್ಲಾಕಲ್ಲಿ. ಓಕೆ. ತಾವು ಏನು ಮಾಡ್ಕೊಂಡಿದ್ದೀರಮ್ಮ?
ನಾನು ಬ್ಯಾಂಕ್ನಲ್ಲಿ ಹಿಂದೆ ಕೆಲಸ ಮಾಡ್ತಾ ಇದ್ದೆ ಆಫೀಸರಾಗಿ.
ಆಫೀಸರ್ ಆಗಿ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದೀರಿ.
30 ಇಯರ್ಸ್.
30 ಇಯರ್ಸ್ ಮಾಡಿದ್ರ? ಓಕೆ.
ಆಮೇಲೆ ನಾನೇ ಕೆಲಸ ಬಿಟ್ಟೆ.
ಹಾಂ,
ಆಮೇಲೆ ನಾನು ತುಂಬ ಇಂಟ್ರೆಸ್ಟ್ ಮ್ಯೂಸಿಕಲ್ಲಿ, ಕ್ಲಾಸಿಕಲ್ ಮ್ಯೂಸಿಕಲ್ಲಿ, ಡಿವೋಷನಲ್ ಸಾಂಗ್ಸ್ ಅದೆಲ್ಲ ಹೇಳೋದು ನಂಗೆ ತುಂಬ ಇಷ್ಟ.
ಕ್ಲಾಸಿಕಲ್ ಮ್ಯೂಸಿಕ್. ಹಾಂ ಹಾಂ, ಕರ್ನಾಟಕ ಸಂಗೀತನ?
ಕರ್ನಾಟಕ ಸಂಗೀತ.
ಕರ್ನಾಟಕ ಸಂಗೀತ. ಓಕೆ.
ಮತ್ತು
ಸ್ಟೂಡೆಂಟ್ಸ್ಗೆಲ್ಲ ಹೇಳ್ಕೊಡ್ತೀರಾ?
ನಾನು ಹೇಳ್ಕೊಡಲ್ಲ, ಬಟ್ ನಾನೇ ಇವಾಗಲೂ ನಾನು RK.
ಹಾಂ,
Padmanabh student.
ಹೌದಾ? ಓಕೆ ಓಕೆ, ಅವ್ರು ನಿಮ್ಮ ಗುರುಗಳು.
ಓಂ ಶ್ರೀ ಗಾನಕ್ಕೆ ಹೇಳ್ಕೊಡ್ತಾ ಇರ್ತೀನಿ.
ಓಕೆ ಓಕೆ ಓಕೆ. ಈಗ ನಾನು ಪ್ರಶ್ನೆ ಉತ್ತರ ಕಾರ್ಯಕ್ರಮಕ್ಕೆ ಬರಲ್ಲ? ಹಾಂ, ಎಲ್ಲ ಮೊದಲನೇ ಪ್ರಶ್ನೆ, ಅಂಗ್ರಿ ಸರೋಜಯುಗಳು, ಅಂಗ್ರಿ ಸರೋಜಯುಗಳು ಎಂದರೆ ಏನು?
ಹಾಂ, ಬನ್ನಿ. ಶ್ರೀಹರಿಯ ಕಮಲದಂತಿರುವ ಎರಡು ಪಾದಗಳು.
ಜೋರಾಗಿ ಹೇಳಿ.
ಶ್ರೀಹರಿಯ ಕಮಲಗಳಂತಿರುವ ಎರಡು ಪಾದಗಳು.
ಪಾದದ್ವಯಗಳು. ಸರಿಯಾದ ಉತ್ತರ. ಶ್ರೀಹರಿಯ ಕಮಲದಂತಿದ್ದ ಪಾದಗಳು ಅಂದ್ರೆ ಪಾದದ್ವಯಗಳೆಂಬ ಕಮಲಗಳು.
ಕಮಲ ದ್ವಯಗಳು. ಓ, ಪಾದ
ಸರಿಯಾದ ಉತ್ತರ, ಸರಿಯಾದ ಉತ್ತರ. ಒಳ್ಳೆಯ ಏನಂದ್ರೆ ಪಾದಕಮಲಗಳನ್ನು ನೀವು ಏನಪ್ಪ ಪ್ರಥಮವಾಗಿ ಬಂತು ಹೇಳ್ತಾರಲ್ಲ ಯಾವಾಗಲೂ, ಪರಮಾತ್ಮನ ಪಾದಗಳಿಂದನೇ ಶುರು ಮಾಡೋದು.
ನಂಬಿದ್ದೀವಿ.
ತೋರಯ್ಯ ನಿನ್ನ ಪಾದ ತೋಯ ಜಾಂಬಕನೇ, ತೋರಯ್ಯ ನಿನ್ನ ಪಾದ ತೋಯ ಜಾಂಬಕನೇ, ಬಾರಯ್ಯ ವೆಂಕಟರಮಣ, ಭಕ್ತರ ನಿಧಿಯೇ ಬಾರಯ್ಯ ವೆಂಕಟರಮಣ. ಆದ ರೀತಿ ಪಾದಗಳನ್ನು ನೀವು ನಮಗೆ ಸ್ಮರಣೆ ಮಾಡಿಸಿದ್ದೀರಾ. ಮುಂದಿನ ಪ್ರಶ್ನೆಗೆ ಹೋಗಲಾ?
ಹಾಂ, ಕೇಳಿ.
ಶ್ರೀಧನ ಪ್ರತಿಮೆಗಳು, ಶ್ರೀಧನ ಪ್ರತಿಮೆಗಳು ಯಾವುದೆಂದು ಅರಿತವನು ಯೋಗಿ ಎಂದೆನಿಸಿಕೊಳ್ಳುತ್ತಾನೆ?
ಎಲ್ಲ ಜೀವ ಸಮುದಾಯ, ಜೀವಗಣ ಏನಿದೆ ಅದನ್ನು ಜೀವ ಸಮುದಾಯ.
ಜೋರಾಗಿ. ಅದನ್ನು ಹೆಂಗೆ ಹೇಳ್ತೀರಾ ನೀವು? ಇನ್ನೂ ಚೆನ್ನಾಗಿ ಹೇಳಬೇಕು ಅಂದ್ರೆ ಹೆಂಗೆ ಹೇಳ್ತೀರಾ?
ನಾವು ಯಾರಲ್ಲಿ ನೋಡಿದ್ರು, ಯಾವ ಜೀವನ ನೋಡಿದ್ರು ಪರಮಾತ್ಮನ ನೋಡಬೇಕು.
ಸಕಲ ಜೀವಗಣಗಳನ್ನು.
ಸಕಲ ಜೀವಗಣಗಳಲ್ಲಿ.
ಸರಿಯಾದ ಉತ್ತರ.
ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ.
ಓಕೆ.
ತಟಾಕವೆಂದರೆ ಏನು? ತಟಾಕ.
ಕೆರೆಗಳು.
ಹಾ?
ಕೆರೆಗಳು.
ಕೆರೆಗಳು. ಸರಿಯಾದ ಉತ್ತರ. ಜೋರಾಗಿ ಹೇಳಿ ಇನ್ನೊಂದು ಸ್ವಲ್ಪ.
ಕೆರೆಗಳು.
ತಟಾಕವೆಂದರೆ ಕೆರೆಗಳು.
ಕೆರೆಗಳು. ಹ್ಞೂ.
ಸರಿಯಾದ ಉತ್ತರ. ಇನ್ನು ನಮಗೆ ಕೊನೆಯ ಪ್ರಶ್ನೆಗೆ ಬರೋಕ್ಕಿಂತ ಮೊದಲು ತಾವು ಮತ್ತೆ ಅದಲ್ಲದೆ ಈಗ ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ದೀರಿ, ನಿವೃತ್ತರಾಗಿದ್ದೀರಿ ಇವಾಗ, ಮತ್ತೆ ಹಾಡುಗಳನ್ನು ಹೇಳ್ಕೊಡ್ತಾ ಇದ್ದೀರಿ ಅಲ್ವಾ?
ಹ್ಞೂ.
ಭಜನಾ ಮಂಡಳಿಯೊಳಗಿದ್ದೀರಾ?
ಇದ್ದೀನಿ.
ಹರಿಕಥಾಮೃತ ಸಾರ ನಿಮಗೆ ಹೇಗೆ ಈಗ ಒಂದು ಒಲವು?
ನಾನು ದಿನ ಮಿನಿಮಮ್ 8 ಸಂಧ್ಯೆ ಆದರೂ ಪಾರಾಯಣ ಮಾಡ್ಬೇಕು ಅಂದ್ಕೊಂಡು ಮಾಡ್ತೀನಿ.
ಹಾಂ. ಓಹೋ, ಪಾರಾಯಣ ಪಾರಾಯಣ.
ದಿನ ಆದರೆ ಫುಲ್ ಮಾಡ್ತೀನಿ.
ಹಾಂ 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 ಹಾಂ.
ನನಗೆ 2.5 ಗಂಟೆ ಬೇಕು ನನಗೆ ದಿನ ಪಾರಾಯಣ ಮಾಡೋಕ್ಕೆ.
ಪಾರಾಯಣ ಮಾಡಲಿಕ್ಕೆ. Okay okay. ಹ್ಞೂ.
ಸಪೋಸ್ ಆಗಲಿಲ್ಲ ಏನೋ ತುಂಬ ಕೆಲಸ ಅಂತ ಆದರೆ ಅಟ್ಲೀಸ್ಟ್ ಮಿನಿಮಮ್ 8 ಅಂದ್ಕೊಂಡಿದ್ದೀನಿ.
ಹಾಂ, ಅಟ್ಲೀಸ್ಟ್. ಹಾಂ, 8.
ಅದು ಹೇಗೋ ದೇವ್ರು ನಡೆಸ್ತಾ ಇದ್ದಾನೆ.
ಇದು ಪದ್ಯಗಳು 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 ಪದ್ಯಗಳ ಸಂಧಿಗಳ
ಸಂಧಿಗಳು ಅರ್ಥಾನುಸಂಧಾನ ಹೇಗೋ ಸ್ವಲ್ಪ ದೇವ್ರು 8 ಸಂಧಿ
8 ಸಂಧಿಗಳನ್ನು ಮಾಡ್ಕೋತೀರಿ. ಮತ್ತೆ ಇನ್ನೇನ್ರಿ? ಇನ್ನೇನು ಇನ್ನೇನು?
ಅಲ್ಲ, ಹೇಳೋದಲ್ಲ, ಅಷ್ಟೊಂದು ದೇವ್ರು ಮಾಡಿಸ್ತಾ ಇದ್ದಾನೆ.
ಹಾಂ, ಅದೇ.
ನಂಗೆ ತುಂಬ ಇಂಟ್ರೆಸ್ಟು ಪಾರಾಯಣ ಮಾಡೋದು.
ಹಾಂ, ಹೌದಲ್ಲ? ಹಾಂ, ಪಾರಾಯಣ ಪ್ರಿಯರು, ಪರಮಾತ್ಮ ಪಾರಾಯಣ ಪ್ರಿಯ, ಅದರಿಂದ ಓಕೆ.
ಅದೇ
ಇನ್ನು ಕೊನೆಯ ಪ್ರಶ್ನೆಗೆ ಬರೋಣ ತಮಗೆ. ಯಾರು ತಮ್ಮ ಹೃದಯಾಕಾಶದಲ್ಲಿ ಪ್ರತ್ಯಕ್ಷರಾಗಿದ್ದು ನುಡಿದಂತೆ ಹರಿಕಥಾಮೃತ ಸಾರವನ್ನು ರಚಿಸಿದ್ದೇನೆ ಎಂದು ದಾಸರು ಹೇಳಿದ್ದಾರೆ?
ಶ್ರೀ ವೇದವ್ಯಾಸ ದೇವರು.
ವೇದವ್ಯಾಸರು. ಮತ್ತೆ
ಭಗವಂತನೇ ಅವರ ನಿಂತು ನುಡಿಸಿದ್ದಕ್ಕೆ ನಾನು ಹರಿಕಥಾಮೃತಸಾರನ ಬರೆದಿದ್ದೀನಿ ಅಂತ ಜಗನ್ನಾಥದಾಸರು ಹೇಳಿ.
ಹಾಂ, ಹೇಳಿದ್ರು ಶ್ರೀ ಮಧ್ವವಲ್ಲಭನು ಅಂತ ಇಲ್ಲಿ ಸಂಬೋಧನೆ ಮಾಡಿದ್ರಲ್ವಾ?
ಮಧ್ವವಲ್ಲಭ, ಮಧ್ವವಲ್ಲಭ ಕರೆಕ್ಟ್ ವರ್ಡ್ ಅಂದರೆ ಮಧ್ವವಲ್ಲಭ.
ನಮ್ಮ ಇಲ್ಲ, ಉತ್ತರ ಸರಿಯಾಗಿದೆ ನಿಮ್ಮದು.
ಹಾಂ, ಮಧ್ವವಲ್ಲಭ
ಅದರಲ್ಲೇ ಶ್ರೀ ಮಧ್ವವಲ್ಲಭನು ಅಂತ ಇಲ್ಲಿ ದಾಸರ ದಾಸವಾಣಿಯಲ್ಲಿ ಹೇಳಿದ್ದಾರೆ.
ಹೌದು, ದಾಸವಾಣಿಲಿರೋದು ಹೌದು.
ಎಲ್ಲ ಪ್ರಶ್ನೆಗಳಿಗೆ ತಾವು ಸರಿಯಾಗಿ ಉತ್ತರವನ್ನು ಹೇಳಿದಿರಿ. ನಮ್ಮೊಂದಿಗೆ ಬಂದು ಈ ಒಂದು ರಥೋತ್ಸವದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದಗಳು.
ನಿಮಗೂ ಒಂದು.